ಡೆಂಗ್ಯೂ ಜ್ವರ ಮುಂಜಾಗ್ರತೆ ಕ್ರಮ ವಹಿಸಿದ ಬಸಪ್ಪ ಸಂದೂರಿ. ಧಾರವಾಡ ತಾಲೂಕಿನ ಬೇಲೂರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಬಸಪ್ಪ ಸಂದೂರಿ ಅವರು ಮಾತನಾಡಿ, ಗ್ರಾಮದ ಪ್ರತಿಯೊಂದು ಓಣಿಗಳಲ್ಲಿ ಡೆಂಗ್ಯೂ ಜ್ವರ ಮುಂಜಾಗ್ರತೆ ಕ್ರಮವಹಿಸಲಾಗಿದೆ ಎಂದು ತಿಳಿಸಿದರು.
ಎಲ್ಲ ಈ ಡೆಂಗ್ಯೂ ಜ್ವರ ಸಂಬಂಧ ಎಲ್ಲ ಸ್ವಚ್ಛ ಮಾಡ್ಸೋರು ಊರಾಗೆಲ್ಲ ಪೂರ್ತಿ. ಬೇಲೂರು, ಹೆಗ್ಗೇರಿ, ನೇರಲಕಟ್ಟೆ ಮತ್ತು ಹೈಕೋರ್ಟು ಫೈರಿಂಗ್ ಮಾಡ್ಸಿವ್ರೆಲ್ಲ. ಶಿವಾನಂದ ನಗರ ಗಟ್ರಕ್ಕೆಲ್ಲ ಪುಡಿ ಉಬ್ಸೇವ್ರಿ. ಈಗ ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ ಸಿಬ್ಬಂದಿ, ನಮ್ಮ ಸೆಕ್ರೆಟ್ರಿ ಅವರು, ನಮ್ಮ PDO ಅವರು ಎಲ್ಲರೂ ಕೂಡಿಸಿ ಸರ್ವೆ ಮಾಡಿದೇವ್ರಿ. ಹೋಗಿ ಎಲ್ಲ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಎಲ್ಲ ಬ್ಯಾರಲ್ನ ಉಳಿಸಿ, ನೀರು ಉಳಿಸಿ, ಹೊಸ ನೀರು ತುಂಬ್ಕೋರಿ ಅಂತ, ಸ್ವಚ್ಛ ಇಟ್ಕೋರಿ, ಎಲ್ಲ ಬ್ಯಾರಲ್ ಮ್ಯಾಲೆ ಅರ್ಬಿ ಕಟ್ಟಿರಿ, ಅದ್ರ ಮ್ಯಾಲೆ ಮುಚ್ಚಿರಿ, ಎಲ್ಲ ಸ್ವಚ್ಛತೆ ಬಗ್ಗೆ ಎಲ್ಲ ಹೇಳಿದ್ದೀವಿ ರೀ. ನಮ್ಮ ಕೋಟ್ರು PH ಅವರು ಸಹಕಾರ ಮಾಡಿದ್ರು, ಡಾಕ್ಟರ್ ಆತಿ ಅವರೆಲ್ಲ ಬಂದು, ಸಿಬ್ಬಂದಿ ವರ್ಗ ಎಲ್ಲರೂ ಬಂದು ನಮ್ಗೆ ಸಹಕಾರ ಮಾಡಿದ್ದಾರೆ ರೀ. ಪೇಷಂಟ್ ಒಂದು 2ರಿಂದ 3 ಆಗ್ಯಾವ ಇಷ್ಟೇ ರೀ.
ಮುಖ್ಯವಾಗಿ ನಾವು ಫೈರಿಂಗ್ ಮಾಡ್ಸಾಕ್ತೀವಿ.
ಮುನ್ನೆಚ್ಚರಿಕೆಯಾಗಿ ನಾವೆಲ್ಲ ಫೈರಿಂಗ್ ಮಾಡ್ಸಕತ್ತೀವಿ, ಹೈಕೋರ್ಟ್ ಮಾಡಿಸಿದ್ದೀವಿ.
ನಿನ್ನೆ ಹೈಕೋರ್ಟ್ನಲ್ಲಿ ಇವತ್ತು ಕೂಡ ಬೇಲೂರಿನ
ಮತ್ತು ನಮ್ಮ ಶಾಲೆ ಒಳಗೆ ಅಲ್ಲಿ ಟಾಕಿ ತೊಳ್ಸಿದ್ದೀವಿ, ನಮ್ಮ ಟಾಕಿ ತೊಳ್ಸಿದ್ದೀವಿ, ಪಂಚಾಯ್ತಿ ನೀರನ್ನು ಒಳಗೆ ಸುಣ್ಣ ಹಚ್ಚಿದ್ದೀವಿ. ಒಟ್ಟು ಸ್ವಚ್ಛತಾ ಬಗ್ಗೆ ಎಲ್ಲ ಮುನ್ನೆಚ್ಚರಿಕೆಯಿಂದ ತೊಗೊಳತ್ತೀವಿ. ಮತ್ತು ನಮ್ಮ 15ನೇ ಹಣಕಾಸು ಒಳಗೆ ಅದ್ರಾಗೂ ಗಟ್ರು ಸಿಡಿ ಅದ್ರಾಗೂ ಮಾಡಿದ್ದೀವಿ ರೀ. ಶಿವಾನಂದ ನಗರದಾಗ ಒಂದು ಗಟ್ರ ಕಟ್ಟೀವಿ, ನೀರು ಕಟ್ಟ್ಯಾಗ ಸಿಡಿ. ಮತ್ತು ಇಲ್ಲಿ ಹೆಗ್ಗೇರಿ ಒಳಗೆ ಕೆಲಸ ಮಾಡಿದೇವೆ ರೀ, ಗಟ್ರ ಸ್ವಚ್ಛ ಮಾಡೋದು. ಅಂಗನವಾಡಿ ಎಲ್ಲ ಸ್ವಚ್ಛತೆ ಮಾಡಿಸಿದ್ದೀವಿ. ಅಂಗನವಾಡಿ ಕಾರ್ಯಕರ್ತರು ಅವ್ರಿಗೂ ಹೇಳಿ ಎಲ್ಲ ಸರಿಯಾಗಿ ಕೆಲಸ ಮಾಡಿರಿ ಅಂತ ಅವ್ರಿಗೂ ಹೇಳಿದ್ದೀವಿ. ನಮ್ಮ ಕನ್ನಡ ಶಾಲ್ಯಾಗ 2 ಕಟ್ಟಡ ನಡ್ದಾವೆ ರೀ, ಅವು ಈಗ ಮುಗಿ ಇದಕ್ಕೆ ಅದಾವೆ ರೀ. ಸಮುದಾಯ ಭವನ ಅರ್ಜಿ ಕೊಟ್ಟಿದ್ದೇವೆ ರೀ. ಈ SC ST ಏರಿಯಾಕ್ಕೆ ಒಂದು ರೀ, ಮ್ಯಾಲೆ ಜನ್ರಲ್ ಏರಿಯಾಕ್ಕೆ ಮತ್ತೊಂದು SC ST ಏರಿಯಾಕ್ಕೆ 3 ಸಮುದಾಯ ಭವನಕ್ಕೆ ಅರ್ಜಿ ಕೊಟ್ಟಿದ್ದೇವೆ ರೀ. ಎಷ್ಟು ನಮ್ಮ ಯಾತ್ರಾ ನಿವಾಸ ಒಂದು ಹಿಂದೆ ಮಾಡಿ ಕೊಟ್ಟಾರೆ ರೀ ಸಾಹೇಬ್ರ, ನಮ್ಮ ಸಾಹೇಬ್ರು ಮಾಡಿ ಕೊಟ್ಟಾರೆ ರೀ ಯಾತ್ರಾ ನಿವಾಸ. ಶಾಸಕರಿಗೆ ಮನೆ ಕೊಟ್ಟಿದ್ದೇವೆ ರೀ. ನಮಗೊಂದು ನೂರಾರು ಮನೆ ಕೊಡಂತ ಕೊಟ್ಟಿದ್ದೇವೆ ರೀ.
ವಸತಿ ಮನೆ ಮತ್ತು ಜಾಗ
ವಸತಿ ಮನೆ ಮತ್ತು ಜಾಗ ರೀ, ಎರಡಕ್ಕೂ ಕೂಡ ಕೊಟ್ಟಿದ್ದೇವೆ ರೀ.
ಎರಡಕ್ಕೂ ಕೂಡ ಕೊಟ್ಟಿವಿ.
NRG ಒಳಗೆ ಹಳ್ಳ ಹೂಳೆತ್ತು ಮಾಡೇವಿ ರೀ, ಗಟ್ರ ಮಾಡಿದ್ದೀವಿ. ಮತ್ತು ಹೊಳ್ಳಿ ನಮ್ಮ ಶಾಸಕರು ಒಂದು ಇದನ್ನು ಮಾಡ್ಯಾರ ರೀ, ಬ್ರಿಡ್ಜ್ ಮಾಡ್ಸ್ಯಾರ ರೀ. ಅದು 1 ಕೋಟಿ 75 ಲಕ್ಷದ ರೀ.
ಅದು ಒಳ್ಳೆಯ ಕೆಲಸ ಮಾಡ್ಯಾರ ರೀ. ಮತ್ತು ರೋಡು ಗೀಡು ಹಾಕಿ ಕೊಡ್ತೀವಿ ಅಂತ ಹೇಳಿದಾರೆ ರೀ. ಈಗ ಕೆಲವು ಹೊಲದ ರೋಡ್ ಹೇಳಿದಾರೆ ರೀ. ಹೊಲದ ರೋಡು ಎರಡು ರೋಡ್ ಹಾಕ್ಯಾರ ರೀ. ಅವನ್ನು ಈಗ ಸ್ವಲ್ಪ ಮಳೆ ಸಲುವಾಗಿ ಸುಮ್ಮನೆ ಬಿಟ್ಟಿದ್ದೀವಿ ರೀ. ಮತ್ತು SC ST colony ಒಳಗೆ CC road ಕೇಳಿದ್ದೀವಿ. ಒಂದು ಐದು ರೋಡ್ ಕೇಳೀವಿ ರೀ. ಜನ್ರಲ್ ಒಳಗೆ ಒಂದು ಎರಡು ಕೇಳಿದ್ದೀವಿ. ಮತ್ತು KRDB road ಐತ್ರಿ ಒಂದು, ಹ್ಯಾವೇದಿಂದ ಬರೋದು ರೀ, ಹ್ಯಾವೇದಿಂದ ನಮ್ಮ ಪಂಚಾಯತ್ ಮಟ್ಟ, ಅದನ್ನೊಂದು ಹಾಕಿ ಕೊಡು ಅಂತೇಳಿ MLA ಅವ್ರಿಗೆ ಕೇಳಿದ್ದೀವಿ ರೀ. ಎಸ್ಟಿಮೇಟ್ ಇನ್ನೂ ಆಗಿಲ್ಲ ರೀ. ಎಸ್ಟಿಮೇಟ್ ಈ ವಾರದಾಗ ಮಾಡಿಕೊಡ್ತೇವೆ ಅಂತ ಹೇಳಿ KRDB ಅವ್ರು ರೀ. ಅದು ಎಸ್ಟಿಮೇಟ್ ಮಾಡಿ ಸಾಹೇಬ್ರು ಕಳಿಸ್ತಾರಂತೆ.
ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಔಷಧವನ್ನು ಸಿಂಪಡಿಸುವ ವ್ಯವಸ್ಥೆ ಮಾಡಲಾಗಿದೆ. ಈಗಾಗಲೇ ಹೈಕೋರ್ಟ್ ಸುತ್ತಮುತ್ತಲಿನ ಪರಿಸರದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು ಎಂದರು. ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಸೇರಿದಂತೆ ಗ್ರಾಮಸ್ಥರಿಗೆ ಮುಂಜಾಗ್ರತೆ ವಹಿಸಬೇಕು ಎಂದು ಹೇಳಿದರು. ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ ಅವರ ಅನುದಾನದಲ್ಲಿ ಹಳ್ಳಕ್ಕೆ ಬ್ರಿಡ್ಜ್ ಮತ್ತು ರಸ್ತೆ ನಿರ್ಮಾಣ ಮಾಡಿಸಿದ್ದಾರೆ ಎಂದು ತಿಳಿಸಿದರು.